ಹಾಯ್ ಎಲ್ರಿಗೂ, ಇವತ್ತು ಯುಗಾದಿ, ಹಾಗೆ ಇಲ್ಲಿ ಇಡ್ಲಿ ಆಗ್ತಾ ಉಂಟು. ಬೆಳಿಗ್ಗಿನ ತಿಂಡಿ ಇವತ್ತು ಇಡ್ಲಿ. ಹಾಗೆ ನಾನು ಕುಕ್ಕರ್ ಇಡ್ಲಿ ಕೂಡ ಮಾಡಿದ್ದೇನೆ. ಕುಕ್ಕರ್ ಇಡ್ಲಿ ಅಂತ ಹೇಳಿದರೆ ಇದರಲ್ಲೇ ಮಾಡೋದು, ಚಿಕ್ಕ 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 ಇಡ್ಲಿ ಉಂಟಲ್ಲ ಅದು. ಹಾಗೆ ಇಲ್ಲಿ ಯಜಮಾನರು ಗಂಧ ಮಾಡ್ತಾ ಇದ್ದಾರೆ. ಇವತ್ತು ಕೋಲ ಉಂಟು. ನಾನು ಮೊದಲಿನ ವಿಡಿಯೋದಲ್ಲಿ ಹೇಳಿದ್ದೆ, ಯುಗಾದಿ ಅವತ್ತು ಇಲ್ಲಿ ಪಂಜುರ್ಲಿಯ ಕೋಲ ಆಗ್ತದೆ ಅಂತ ಹತ್ರದಲ್ಲಿ. ಹಾಗೆ ಅದಕ್ಕೆ ಬೇಕಾಗಿ ಗಂಧ ರೆಡಿ ಮಾಡ್ತಾ ಇದ್ದಾರೆ ಅವರು. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೆ ಇವತ್ತು ಯುಗಾದಿಯ ಗಡಿ ಬಿಡಿ. ಇವತ್ತು ಇಲ್ಲಿ ಪಂಜುರ್ಲಿಯ ನೇಮ ಕೂಡ ಉಂಟು. ಆ ವರ್ಷ ಸಹ ನಾನು ತೋರಿಸ್ತೇನೆ ನೇಮ, ಈ ಸಲ ಸಹ ಹಾಕ್ತೇನೆ. ಈ ವ್ಲಾಗಿನ ಇದ್ರೊಟ್ಟಿಗೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಆಗಿರ್ಬೋದು, ನೆಕ್ಸ್ಟ್ ಅದರ ಸಪರೇಟ್ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆ ಅದರ ಒಂದು ಗಡಿ ಬಿಡಿ. ಹಾಗೆ ಬೆಳಗಿನ ತಿಂಡಿಯ ಕೆಲಸ ಕೂಡ ಆಗ್ತಾ ಉಂಟು. ಇಡ್ಲಿ ಮಾಡ್ತಾ ಇದ್ದೇನೆ ಇವತ್ತು, ಮಾಡಿದ್ದೆ ನಾಳೆಗೆ ಕೂಡ ಆಗ್ತದೆ ಅಂತ ಆ ಐಡಿಯಾದಲ್ಲಿ ಮಾಡ್ತಾ ಇದ್ದೇನೆ. ನಾಳೆ ಇನ್ನು ಕೋಲೆ ಕೋಲಕ್ಕೆಲ್ಲ ಹೋಗಿ ಬರುವಾಗ ತುಂಬಾನೇ ಲೇಟ್ ಆಗ್ತದೆ. ಮತ್ತೆ ಬೆಳಿಗ್ಗೆ ಎದ್ದು ಪುನಃ ಮಾಡಲಿಕ್ಕೆ ಸ್ವಲ್ಪ ಉದಾಸೀನ. ಹಾಗಾಗಿ ಇವತ್ತು ಮಾಡಿದ್ರೆ ನಾಳೆ ಒಂದು ಒಮ್ಮೆ ಬಿಸಿ ಮಾಡಿದ್ರೆ ಆಯ್ತಲ್ಲ. ಹಾಗೆ ತಂಗಿ ಕೂಡ ಬರ್ತಾ ಇದ್ದಾಳೆ, ತಂಗಿ ಸಂಜೆ ಬರ್ತಾ ಇದ್ದಾಳೆ. ಹಾಗೆ ಅಪ್ಪ ಅಮ್ಮನಿಗೆ ಈ ಸಲ ಬರ್ಲಿಕ್ಕೆ ಆಗುದಿಲ್ಲ, ಬೇಸರ ಆಗ್ತದೆ, ಏನು ಮಾಡುದು, ಈ ಸಲ ಬರುವ ಸ್ಥಿತಿಯಲ್ಲಿ ಇಲ್ಲ ಅವರು. ಹಾಗೆ ಹಾಗೆ ನಾನು ಇವಾಗ ರೆಡಿ ಆದದ್ದು ಸಮಿತಿಗೊಂದು ಡ್ರೆಸ್ ತೆಗೆಯುವಂತ. ಯುಗಾದಿಗೆ ನಾನು ಅವನಿಗೆ ಮಿಶೋದಲ್ಲಿ ಒಂದು ಡ್ರೆಸ್ ಬುಕ್ ಮಾಡಿದ್ದೆ. ಅದೇನಾಯ್ತು ಅಂತ ಹೇಳಿದ್ರೆ, ಏನೋ ಬೈ ಚಾನ್ಸ್ ಮಿಸ್ ಆಗಿ ಇಷ್ಟರವರೆಗೆ ಬರಲಿಲ್ಲ. ನಾನು ಅವರಿಗೆ ಮೇಲ್ ಕಳಿಸಿದೆ. ಮೇಲ್ ಕಳಿಸುವಾಗ ಅವ್ರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ ಹೇಳಿದ್ರು ಸ್ವಲ್ಪ ಲೇಟ್ ಆಗ್ಬೋದು ಅಂತ. ಅವನಿಗೆ ಆಲ್ರೆಡಿ ನಾವು ಹೇಳಿ ಆಗಿದೆ ಯುಗಾದಿಗೆ ಅದು ಡ್ರೆಸ್ ಅಂತ, ಇನ್ನು ಅವನು ಬಿಡುದಿಲ್ಲ. ಹಾಗಾಗಿ ಜಸ್ಟ್ ಒಮ್ಮೆ ಹೋಗಿ ಅವನಿಗೊಂದು ಡ್ರೆಸ್ ತೆಗೆದು ಬರುವ ಅಂತ. ಹಾಗೆ ಅದರೊಳಗೆ ನನ್ನ ಕೆಲಸ ಸಹ ಆಗ್ತಾ ಉಂಟು. ಅಲ್ಲಿ ಇಡ್ಲಿ ಬೇಯ್ತಾ ಉಂಟು, ಒಮ್ಮೆ ಇಡ್ಲಿ ಆಯಿತು. ಹಾಗೆ ಖುಷಿ ಬರುದಿಲ್ಲ ಅಂತೆ, ಖುಷಿ ಕೂತ್ಕೊಳ್ತಾಳೆ ಅಂತ ಹೇಳಿದ್ರು. ಹಾಗೆ ಅವಳ ಹತ್ರ ಟೈಮ್ ಹೇಳಿದ್ರೆ ಅವಳು ಬಂದ್ ಮಾಡ್ತಾಳೆ. ನೋಡಿ ಇಡ್ಲಿ ರೆಡಿ ಆಗ್ತದೆ.
ಅದು ಓಪನ್ ಆದ್ರೆ ಅರ್ಧ ಬಾಗಿಲು ಅದು ಅಣ್ಣ ಡ್ರೆಸ್ ಬೋಡ ನಾನಂಚೆ ದಾದ ತೂಕಡಿಗಳ ಸಂಗತಿ ಬಂದ.
ಇದು ಕೂಡ
ಒಂದು ಒಂದು ಹಾ ಕಲರ್ ಚೇಂಜ್ ಇಪ್ಪಡು ಇಂಚಿತ್ನ ಕಲರ್ ಚೇಂಜ್ ಕಮ್ಮಿ.
ಇನ್ನು ಕನ್ನಡಿ ಕೂಡ ಹಾಕೋದು.
ಕನ್ನಡಿ ಕೂಡ ಕೂಡ ಟೈಟ್ ಆಗುದ, ಟೈಟ್ ಆಗುನ ಬಿಡಿಸಿ ಚೂರು ಲೂಸ್ ಇರ್ತದೆ.
Size correct.
ಹ್ಮ್ correct ಉಂಟಾ?
Size correct and height ಬೇಕು.
ಹ್ಮ್ ನೆಟ್ ಕುಂದ್ಕೊಡ್ಚೆ ಶರ್ಟ್ಗೆ ಮ್ಯಾಚ್ ಜೋಜ್ ಮಾಡಿ
ನನ್ನ ಮ್ಯಾಚ್ ನಾ ಬೆಲ್ಟ್ ಕೊಡ್ಲಿಕ್ಕೆ
ಬೆಲ್ಟ್ ದಿಕ್ಕೊಂಡಿ ಸಪರೇಟ್ ತಾನೇ ಉಂಟು ನಿಮ್ಮ ಬೆಲ್ಟ್ ಇರ್ತಾರೆ.
ಯಾಕೆ ಬರ್ಲಿ ಬರ ಬೆಲ್ಟ್ ಹೊಡ್ಬೇಕು.
ಇನ್ನು ಬಲ್.
ಬೆಲ್ಟ್ ಇಂಚ ಉಳಾಯಿ ಮಾಡ್ರ, ಬೆಲ್ಟ್ ಉಳಾಯಿ ಮಾಡ್ರ. ಬಲ್ಲ ಬಲ್ಲ ಪೋಡ್ನ ದೆಪ್ಪೊಡೆ ಟೈಟ್ ಉಂಟದ.
ಈ ಸೈಡ್ ಉಂಡಕ್ಕೆ.
ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೇಮಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೇನೆ. ಇವಾಗ ಸತ್ಯನಾರಾಯಣ ಸತ್ಯನಾರಾಯಣ ಪೂಜೆ, ಆ, ಅನಂತರ ನೇಮ ಸ್ಟಾರ್ಟ್ ಆಗುದು. ನೇಮ ಸ್ಟಾರ್ಟ್ ಆಗುವಾಗ ಆ, ಏಳು ಗಂಟೆ ಆಗ್ಬೋದು. ಫಸ್ಟಿಗೆ ಒಮ್ಮೆ ಸತ್ಯನಾರಾಯಣ ಆ, ಪೂಜೆಗೆ ಹೋಗಿ ಬರುವ ಅಂತ. ಹಾಗೆ ಆ, ತಂಗಿ ಬರ್ತಾ ಇದ್ದಾಳೆ, ಹಾಗೆ ತಂಗಿಯನ್ನು ವೆಯ್ಟ್ ಮಾಡ್ತಾ ಇದ್ದೇನೆ. ನಂದು ಆಲ್ರೆಡಿ ರೆಡಿಯಾಗಿದ್ದೇನೆ ನೋಡಿ. ಇದು ನಾನು ಮಿಶೋದಿಂದ ತೆಗೆದ ಸಾರಿ, ತುಂಬ ಇಷ್ಟ ಆಯಿತು ನನಗೆ, ಸಿಂಪಲ್ ಆಗಿ. ಹಾಗೆ ಸಮಿತಿ ಕೂಡ ರೆಡಿಯಾಗಿದೆ ನೋಡಿ. ಸಮಿತಿನ ಡ್ರೆಸ್ ಅವಾಗ ತೋರಿಸ್ಲಿಲ್ಲಲ್ಲ. ತುಕಾಯಿನ ಡ್ರೆಸ್ ಸೂಪರ್ ಉಂಟಾ? ಕರೆಕ್ಟ್ ಉಂಟ್ಲೆ? ಕರೆಂಟ್ ಲೈಟ್ ಇಲ್ಲ ಅದಕ್ಕೆ. ಪ್ಯಾಂಟ್ ಮತ್ತೆ ಶರ್ಟ್ ಕರೆಕ್ಟ್ ಉಂಟು. ಈ ಖುಷಿ ರೆಡಿಯಾಗಿ ಹೋದ್ಲು. ಖುಷಿಗೆ ಗಡಿ ಬಿಡಿ, ಖುಷಿ ಇವತ್ತು ಮನೆಯಲ್ಲಿ ಇಲ್ಲ ಆಯ್ತು, ಅಲ್ಲೇ ಇದ್ಲು. ಇವಾಗ ಬಂದು ರೆಡಿಯಾಗಿ ಹೋದ್ಲು. ನಾನು ಸಹ ಹಾಗೆ ತಂಗಿ ಬಂದ ನಂತರ ನಾನು ಸಹ ಹೋಗುದು. ನೇಮದ ವಿಡಿಯೋ ಸಪರೇಟ್ ಆಗಿ ಹಾಕ್ತೇನೆ. ಒಂದ ಈ ವಿಡಿಯೋದ ಮೊದಲಾಗಿರ್ಬೋದು, ಅಲ್ಲದಿದ್ರೆ ಈ ವಿಡಿಯೋದ ನೆಕ್ಸ್ಟ್ ಆಗಿರ್ಬೋದು, ಗೊತ್ತಿಲ್ಲ ಯಾವ ರೀತಿ ಎಡಿಟ್ ಮಾಡಿ ಹಾಕ್ತೇನೆ ಅಂತ. ಹಾಗೆ ಸಂಜೆ ಗಂಟೆ ಮಕ್ಕಳು ಹೋದ್ರು, ತಂಗಿ ರೆಡಿ ಆಗ್ತಾ ಇದ್ದಾಳೆ, ನಾನು ಮತ್ತೆ ಅವಳು ಒಟ್ಟಿಗೆ ಹೋಗುವ. ಅದೇ ಸೆಕೆಂಡ್ ಸೈಟ್.
ಐಸ್ ಕ್ರೀಮ್ ತಿನ್ನೋದಾ? ಕತ್ತಲೆಗೆಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಸಮಿತ ಎಲ್ಲಿ? ಓ, ಸಮಿತ ಡ್ರೈವರಾ? ಆಟೋ ಡ್ರೈವರಾ ಸಮಿತೆ? ಮೈ ತೊಳೆ. ಆ ಇಲ್ಲ. ಬೆಳಗಿನಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಬರುವಾಗ ಹನ್ನೆರಡುವರೆ ಆಯಿತು. ನಿನ್ನೆ ಬೇಗ ಆಗಿದೆ ಕೋಲ, ಆ, ಇಲ್ಲದಿದ್ದರೆ ಒಮ್ಮೊಮ್ಮೆ ತುಂಬ ಲೇಟ್ ಆಗ್ತದೆ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿಯ ಕೆಲಸ ಇಲ್ಲ. ನಿನ್ನೆ ಇಡ್ಲಿ ಮಾಡಿದ್ದು, ಒಮ್ಮೆ ನಾನು ಹಬಿಪರಿಸಿದಷ್ಟೇ. ಮತ್ತೆ ಚಟ್ನಿ ಒಂದು ಮಾಡ್ಲಿಕ್ಕಿದ್ದು, ಚಟ್ನಿ ಆಯಿತು. ತಂಗಿದ್ದಾಳೆ, ತಂಗಿ ಮತ್ತೆ ತಂಗಿಯ ಮಗ ಇದ್ದಾನೆ. ತಂಗಿಯ ಗಂಡ ನಿನ್ನೆ ನೈಟ್ ಹೋದ್ರು. ಸಮಿತೆ.
ಗಂಡ ಕಾಯ್ತು ಗಂಡ ಕಾಯ್ತು ಅಂತಾರೆ.
ಹಾ.
ಏಟು?
ನೀವು ವಿಡಿಯೋ ಆನ್ ಇರ್ತೀಯ? ಕಟ್ ಆನ್ ತಾಯಿ, ಕಟ್ ಆನ್.
ಮತ್ತೆ ಏನು?
ಅವಳು ಹೇಳಿದ ನಾನು ಕಟ್ ಮಾಡ್ಬೇಕಂತ. ಅವಳು ನಾನು ಯಾರ ಹತ್ರ ಮಾತಾಡೋದು ಅಂತ ಕೇಳಿದ, ಅವಳಿಗೆ ಗೊತ್ತಾಗ್ಲಿಲ್ಲ. ನಾನು ಇಲ್ಲಿ ಕ್ಯಾಮರಾ ಆನ್ ಇಟ್ಟದ್ದು ಗೊತ್ತಾಗ್ಲಿಲ್ಲ. ಇಡ್ಲಿನ್ ಬನಾ ಆಂಡ ಬ್ರಷ್ ಮಾಡ್ತಾನೆ ಏನಪ್ಪ? ಚಟ್ನಿ ಬೋಡ ಮಾಡೋಣ. ಮೈತೆ ಬಲ ಬಲ ತಿಂಡಿ ಪ್ಲೇಟ್. ಓ ಮೈತಿಗೆ ಮಾಡೋಣ. ಓ ಮೈತಿ ಕೊರ್ಪನ. ಓ ತಿನ್ವೇನಾ? ಏ
ತಿನ್ನುವನ?
ವೇಸ್ಟ್ ಅನ್ಕೊಡ್ಚವಾ.
ಉಂಡಿ.
ನಿಂಕ್ಲ ಮರಟಾಯ್ನೆ ಫಸ್ಟ್.
ಉಂದ.
ಹಾಂ, ಫಸ್ಟ್ ಟೈಮ್ ಈ ಸಲ ತಿನ್. ಯಾಕೆ ತೂತರ್ಪ ತಿನ್ಲೆ, ಇಡ್ಲಿ ತಿನ್ಲೆ. ಬೋಡ್ನ ಕೊರ್ಪೆ ಹಿರೇ ಬೋಡೆ. ಅಣ್ಣನೊಟ್ಟಿಗೆ ತಿನ್ಲೆ, ಕುಳ್ಳೆ ಅಣ್ಣನೊಟ್ಟಿಗೆ ಕುಚಿಲೆ. ಬೊಕ ಈ ಅಣ್ಣತ ತಮ್ಮ ನಾಯಿ ಚಾ ಗುಚ್ಚೊಚ್ಚೆ, ಚಾ ಗುಚ್ಚೊಚ್ಚೆ. ಇಡ್ಲಿ ಕನಪೆ ಯಾ ಈ ಚಾ ಕೊರ.
ಸಮಿತಿ ಚಾಯ್ ತಗೋಬೇನ?
ಹಾ.
ಸಮಿತಿ ಚಾಯ್ ತಗೋಬೇನ?
ಹಾಂ.
ಆಯ್ತು,
ನೋಡಿ, ಬಾದಾಮ್ ಲಿಪ್ಸ್ಟಿಕ್ ಅಂತೆ. ತಂಗಿ ಹೇಳಿದ್ದು ಇದು ಬಾದಾಮ್ ಲಿಪ್ಸ್ಟಿಕ್ ಕಲರ್ ಅವರು. ಹಾಂ, ಬೊಕ ದಯ ಪಾಡ್ನು.
ಡ್ರೈ ಆಪಣಗೆ.
ಇಂದ ಈ ಪಾಡ್ದುಲ್ಲ ತುಕ ಖುಷಿ ಕಲರ್ದು ಪೆನ್ ಡ್ರೈ ಆಪ್ನಿಗೆ ಮಾತ್ರನಾ?
ಡ್ರೈ ಆಪಣ.
ಬಾದಾಮ್ದ ಸ್ಮೆಲ್ ಬರ್ಂದ
ಹ್ಮ್.
ಹ್ಮ್ ಅಂದದು ತಿನ್ನೊಳ್ಳಿ ಅಪ್ಪಗ ಅದು ಖುಷಿ.
ಅವರದ್ದೆಲ್ಲ ತಿಂಡಿ ತಿಂದಾಯ್ತು, ಇನ್ನು ನಂದು ಆ, ಬಾಕಿ ಇದೆ. ನಾನೊಬ್ಳು ಬಾಕಿ ಇದ್ದೇನಲ್ಲ, ಯಜಮಾನ್ರು ಕೂಡ ಆಗ್ಲಿಲ್ಲ, ಅವರದ್ದು ಕೂಡ ಬಾಕಿ ಉಂಟು. ಹಾಗೆ ಆ, ನಾಳೆ ನಾನು ಕೋಲದ ವಿಡಿಯೋ ಹಾಕ್ತೇನೆ. ಇವತ್ತು ನಾನು ಎಡಿಟ್ ಮಾಡಬೇಕಷ್ಟೇ. ನಿನ್ನೆ ಬರುವಾಗಲೇ ನೈಟ್ ಆಯ್ತಲ್ಲ, ಹನ್ನೆರಡುವರೆ ಆಯಿತು. ಹಾಗೆ ನಾನು ಇದನ್ನು ಆ, ಈ ವ್ಲಾಗನ್ನು ಇವಾಗ ಎಡಿಟ್ ಮಾಡಿ ಇವಾಗ ಹಾಕ್ತೇನೆ. ಕೋಲದ ವಿಡಿಯೋ ನಾಳೆ ಹಾಕ್ತೇನೆ. ಆದಷ್ಟು ನಾನು ಡೈಲಿ ವ್ಲಾಗ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೇನೆ ಇನ್ನು. ಆ, ಮತ್ತೆ ಆ, ತಂಗಿದ್ದಾಳೆ, ಇನ್ನೊಂದು ಎರಡು ದಿವಸ ಇದ್ದಾಳೆ. ಆಮೇಲೆ ನಾವು ಊರಿಗೆ ಹೋಗ್ಬೇಕು ಅಂತ ಇದ್ದೇವೆ. ಹಾಗೆ ಅವಳ ಹತ್ರ ನಿಲ್ಲಿಕ್ಕೆ ಹೇಳಿದ್ದೇನೆ ಒಂದು ಎರಡು ದಿವಸ. ಹಾಗೆ ನಾನು ಆ, ಆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಿಮಗೆ ನೋಟಿಫಿಕೇಶನ್ ಬೇಗ ಸಿಗ್ತದೆ. ನಾನು ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಶನ್ ಕೂಡ ಸಿಗ್ತದೆ. ಹ್ಮ್, ಹಾಗೆ ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.